ಮಾನ್ವಿ ಪುರಸಭೆಗೆ ಮುತ್ತಿಗೆ ಹಾಕಿದ ನಿವಾಸಿಗಳು. ಮಾನ್ವಿ ಹತ್ತೊಂಬತ್ತನೇ ವಾರ್ಡ್ನಲ್ಲಿ ನೀರಿನ ಹಾಹಾಕಾರ. ಶಾಸಕರೇ, ಅಧಿಕಾರಿಗಳೇ, ಜನರ ನೋವನ್ನ ಕೇಳಿ. ನಲವತ್ತು ಮನೆಗಳಿಗೆ ಒಂದೇ ನಳ, ಇನ್ನು ನಳ ಹಾಕಿಕೊಡಿ ಎಂದು ಕೇಳಿದ್ರೂ ಕ್ಯಾರೆ ಎನ್ನದ ಪುರಸಭೆ ಅಧಿಕಾರಿ. ಮಾನ್ವಿ ಪಟ್ಟಣದ ಹತ್ತೊಂಬತ್ತನೇ ವಾರ್ಡ್ ನಿವಾಸಿಗಳ ಬದುಕು ಈಗ ನೀರಿಗಾಗಿ ಅಲೆದಾಡೋದ್ರಲ್ಲೇ ಕಳೆದು ಹೋಗ್ತಾ ಇದೆ. ಚುನಾವಣೆ ಬಂದಾಗ ಮತ ಕೇಳಲು ಬರುವ ಜನಪ್ರತಿನಿಧಿಗಳು ಅಧಿಕಾರಕ್ಕೆ ಬಂದ ಮೇಲೆ ಜನರ ಮೂಲಭೂತ ಸೌಕರ್ಯವಾದ ಕುಡಿಯುವ ನೀರನ್ನ ಒದಗಿಸುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಎಂಬ ಆಕ್ರೋಶ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಕಳೆದ ಹಲವು ದಿನಗಳಿಂದ ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿ ಕೇವಲ ಹದಿನೈದು ದಿನಕ್ಕೊಮ್ಮೆ ನೀರು ಪೂರೈಕೆ ಆಗ್ತಾ ಇದೆ. ಒಂದು ಕೊಡ ನೀರಿಗಾಗಿ ಅಲೆದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀರಿನ ಸಮಸ್ಯೆಯನ್ನ ಬಗೆಹರಿಸುವಂತೆ ಹಲವು ಬಾರಿ ಮನವಿ ಮಾಡಿದರೂ ಕೂಡ ಪುರಸಭೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಇದಕ್ಕೆ ಪ್ರತಿಭಟನೆಯಾಗಿ ನಿವಾಸಿಗಳು ಪುರಸಭೆಗೆ ಮುತ್ತಿಗೆ ಹಾಕಿದ್ರು. ಸ್ಥಳೀಯ ಶಾಸಕರು ಮತ್ತು ಸಚಿವರು ಈ ಬಗ್ಗೆ ಗಮನ ಹರಿಸ್ತಾ ಇರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಮತ ಕೇಳಲು ಬರುವ ನಿಮಗೆ ನಮ್ಮ ನೋವು ಕಾಣುವುದಿಲ್ವಾ ಎಂದು ನಿವಾಸಿಗಳು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನಮಗೆ ಕೆಲಸ ಬಿಟ್ಟು ನೀರಿಗಾಗಿ ಅಲಿಯುವುದೇ ದೊಡ್ಡ ಕೆಲಸವಾಗಿದೆ. ಹದಿನೈದು ದಿನಕ್ಕೊಮ್ಮೆ ನೀರು ಕೊಟ್ರೆ ನಾವು ಹೇಗೆ ಬದುಕಬೇಕು? ಪುರಸಭೆಯವರು ಕೇವಲ ಭರವಸೆಯನ್ನ ನೀಡ್ತಾರೆ ಹೊರತು ಪರಿಹಾರವನ್ನ ನೀಡ್ತಾ ಇಲ್ಲ. ಇಂತಹ ವ್ಯವಸ್ಥೆಗೆ ನಮ್ಮ ಧಿಕ್ಕಾರವಿದೆ ಎಂದು ನಿವಾಸಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ವಾರ್ಡ್ ಸಂಖ್ಯೆ ಹತ್ತೊಂಬತ್ತಕ್ಕೆ ಪ್ರತಿದಿನ ಅಥವಾ ಕನಿಷ್ಠ ಎರಡು ದಿನಕ್ಕೊಮ್ಮೆ ಸಮರ್ಪಕವಾಗಿ ಕುಡಿಯುವ ನೀರನ್ನ ಪೂರೈಸಬೇಕು. ಶಾಸಕರು ಮತ್ತು ಸಚಿವರು ಸ್ಥಳಕ್ಕೆ ಭೇಟಿ ನೀಡಿ ಜನರ ಸಮಸ್ಯೆ ಆಲಿಸಬೇಕು. ಕೇವಲ ಮತಕ್ಕಾಗಿ ಬರುವುದಲ್ಲ, ಜನರ ಸಮಸ್ಯೆಗಳಿಗೂ ಬರಬೇಕು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Bureau report M D Ghouse, N K S T V four, Manvi.
ನಮಸ್ಕಾರ ಸರ್, ನಾನು ಸ್ನೇಹಕ್ ರಮೇಶ್ ಅಂತೇಳಿ, ಮಾನವೀಯ ಉರಗ ರಕ್ಷಕ. ನಾನು ಕೂಡ ಅದೇ ಏರಿಯಾದಲ್ಲಿ ಇರೋದು, ವಾರ್ಡ್ ನಂಬರ್ ಹತ್ತೊಂಬತ್ತು, ಸ್ಲಮ್ ಏರಿಯಾ ಅಂತಲೇ ಹೆಸರು ಇಟ್ಬಿಟ್ಟವ್ರೆ ನಮ್ಮ ಏರಿಯಾಕ್ಕೆ. ಇದುವರೆಗೆ ಯಾವುದೇ ತರಹದ ಸೌಲಭ್ಯಗಳೇ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟಿನ ವ್ಯವಸ್ಥೆ ಇಲ್ಲ, ನಮಗೆ ಜಾಗದ ಕೊರತೆ ಇದೆ. ನಮಗೆ ಜಾಗಗಳು ಕೊಡ್ತೀವಿ ಅಂತ ಆವತ್ತಿನಿಂದ ಹೇಳ್ತಾ ಇದ್ದಾರೆ. ಐವತ್ತು ವರ್ಷದಿಂದ ಇದುವರೆಗೆ ಯಾವೊಬ್ಬ ಶಾಸಕರು ಕೊಟ್ಟಿಲ್ಲ ನಮಗೆ. ಎಲ್ಲ ಶಾಸಕರು ಬರ್ತಾರೆ ಹೋಗ್ತಾರೆ, ಎಲ್ಲ ಕೌನ್ಸಿಲರ್ ಸಾಹೇಬರು ಬರ್ತಾರೆ ಹೋಗ್ತಾರೆ, ಆದರೆ ನಮಗೆ ಮಾತ್ರ ಯಾವುದೇ ತರಹದ ನ್ಯಾಯ ಸಿಕ್ಕಿಲ್ಲ ಇದುವರೆಗೆ. ಇವತ್ತಿನ ದಿನ ನಮ್ಮ ಮಕ್ಕಳೆಲ್ಲರೂ ಸ್ಕೂಲ್ ಹೋಗ್ತಾರೆ, ನೀರು ಬೇಕು ನಮಗೆ. ನೀರಿಗೋಸ್ಕರ ಇವತ್ತು ಮುನ್ಸಿಪಾಲ್ಟಿಗೆ ಮುತ್ತಿಗೆ ಹಾಕಿದ್ದೇವೆ. ನಮಗೆ ನೀರಿಂದು ಅಭಾವ ಭಾಳ ಆಗಿದೆ. ಇರೋದು ಒಂದೇ ನಳ, ಇರೋದು ನಲವತ್ತು ಮನೆಗಳಿಗೆ ಒಂದು ನಳ ಹಾಕ್ಸಿದ್ದಾರೆ. ರಸ್ತೆ ಬದಿ ಒಂದು ನಳ ಹಾಕ್ಸ್ಕೊಡಿ ಅಂತ ಒಂದು ವರ್ಷದಿಂದ ಅಲ್ದಾಡಿದ್ರು ಸಹ ಇದುವರೆಗೂ ನಮ್ಗೆ ಯಾರೂ ನಳದ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಜಾಫರ್ಗೆ ಹೇಳಿದ್ದೀವಿ, ಅವ್ರಿಗೆ ಹೇಳಿದ್ದೀವಿ, ಇವ್ರಿಗೆ ಹೇಳಿದ್ದೀವಿ, ಹೋಗ್ರಿ ಅಂತಾರೆ ಹೊರತು ಪ್ರತಿದಿನ ನಮ್ಮನ್ನು ಅಲ್ದಾಡಿಸ್ತಾ ಇದ್ದಾರೆ ಹೊರತು ಒಂದು ದಿನ ಕೂಡ ನಮಗೆ ಇನ್ನೂ ಒಂದು ಸೌಲಭ್ಯ ಕೊಟ್ಟಿಲ್ಲ, ನೀರಿನ ಸೌಲಭ್ಯ. ಇವತ್ತು ಬಂದಿದ್ದೀವಿ, ಇವತ್ತು ಕೂಡ ಮ ಕಳಿಸ್ತೀವಿ ತಗೋರಿ ಅಂತ ಹೇಳ್ತಿದ್ದಾರೆ ಹೊರತು ಅವ್ರು ಇನ್ನೂ ಯಾರೂ ಬಂದಿಲ್ಲ. ನಮಗೆ ನೀರಿಂದ ಭಾಳ ಸಮಸ್ಯೆ ಆಗಿದೆ ಸರ್. ಹತ್ತೊಂಬತ್ತನೇ ವಾರ್ಡು ತಹಸೀಲ್ ಆಫೀಸ್ ಎದುರುಗಡೆ ನಡ ಸೆಂಟ್ರಿ ಏರಿಯಾದಲ್ಲಿ ಇದ್ದೀವಿ, ಎಲ್ಲ ಗುಡಿಸಲುಗಳು ಹಾಕ್ಕೊಂಡಿದ್ದೀವಿ ನಾವು. ಪೂರ ಸ್ಲಮ್ ಅಂದರೆ ಸ್ಲಮ್ ಏರಿಯಾದವ್ರು ಇದ್ದೀವಿ
ಅಲ್ಲ ಸರ್, ಈಗ ಜಾಫರ್ ಬಗ್ಗೆ ಹೇಳ್ತಾರೆ, ಜಾಫರ್ ಸಿ ಎಂ ಏನು ಸರ್? ಅವರು ವಾಟರ್ ಮ್ಯಾನ್ ಇದ್ದಾರೆ, ಅವ್ರು ಯಾಕೆ ಆ ರೀತಿಯಲ್ಲಿ ತುಂಬಾ ಬೇಡಿಕೆ ಆಗಿದ್ದಾರೆ?
ನಾವು. ಚೀಫ್ ಆಫೀಸರ್ಗೆ ಬಂದು ಭೇಟಿ ಆದಂಗೆಲ್ಲ ನಾನು ಜಾಫರ್ಗೆ ಹೇಳಿ ಕಳಿಸ್ತೀನಿ ಅಂತಾರೆ, ಅಲ್ಲಿ ಬರ್ತಾರೆ, ಬ.
ನಳ ತೋಡ್ತಾರೆ, ಮತ್ತೆ ಏನು ಕಾರಣಕ್ಕೆ ಬೇರೆ ನೆಪ ಹೇಳ್ಬಿಡ್ತಾರೆ, ಮತ್ತೆ ಬಂದ್ ಮಾಡಿ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಒಂದು ನಾಲ್ಕು ಸಲ ಆಯ್ತು ಇಲ್ಲಿಗೆ ಅದೇ ಥರ ಮಾಡೋಕ್ಕೆ. ಒಂದು ವರ್ಷದಿಂದ ಅಲ್ದಾಡ್ತಾ ಇದೀವಿ ನಾವು, ಆದರೆ ಒಂದು ನಳ ಹಾಕ್ಸೋಕ್ಕಾಗಿಲ್ಲ ಅವರಿಂದ.
ಅಲ್ಲ ಸರ್, ಈಗ ನೀವು ಇಷ್ಟೊಂದು ಮುನ್ಸಿಪಾಲಿಟಿ ಪಕ್ಕದಲ್ಲಿದ್ದೀರಿ, ನೀವು ಪಕ್ಕದಲ್ಲಿದ್ದರೂ ಕೂಡ ನೀವು ಎಲ್ಲ ಮತ ಹಾಕಿರ್ತೀರಿ, ಎಲ್ಲ ಶಾಸಕರಿಗೆ ಅಥವಾ ಇಲ್ಲಿನ ಜನಪ್ರತಿನಿಧಿಗಳಿಗೆ, ಸಚಿವರಿಗೆ ಎಲ್ಲರಿಗೆ ಹಾಕಿದ್ರು ಕೂಡ ಯಾಕೆ ಸರ್ ಇಷ್ಟೊಂದು ನೀವು ದುರಾಡಳಿತ ಇದೆಯಲ್ಲ, ಈ ರೀತಿ ನೀವು ಬೀದಿಗೆ ಬಂದರೆ ಏನಿದೆಲ್ಲ?
ನಮ್ಮ ಅಪ್ಪನವರು ಮತ ಹಾಕಿ ಹಾಕಿ ಅವರು ಸತ್ತೋದ್ರು. ಇವಾಗ ನಾವು ಮತ ಹಾಕಿ ಹಾಕಿ ನಾವು ಸತ್ತೋಗ್ತಾ ಇದ್ದೀವಿ. ಮುಂದಿನ ತಲೆಮಾರು ಅಂದ್ರೆ ನಮ್ಮ ಮಕ್ಕಳಿದ್ದಾರೆ, ಅವ್ರು ಕೂಡ ಸತ್ತೋದ್ರೆ ಸಹ ನಮ್ಮ ಏರಿಯಾಕ್ಕೆ ಯಾವುದೇ ಸೌಲಭ್ಯಗಳು ಕೊಡೋದಿಲ್ಲ.
ಹಾಂ, ಹಿಂಗಾದ್ರೆ ಹೆಂಗೆ ಸರ್ ಈಗ?
ಅಷ್ಟೇ, ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಇದುವರೆಗೆ. ದೇಶಕ್ಕೆ ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕಿರ್ಬೋದು, ಮಾನ್ವಿ ಹತ್ತೊಂಬತ್ತನೇ ವಾರ್ಡ್ ಅವರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ, ಸಿಕ್ಕಿಲ್ಲ.
ನಮಸ್ಕಾರ. ಹದಿಮೂರನೇ ವಾರ್ಡ್ನವ್ರು ನಾವು, ಐವತ್ ಹತ್ತೊಂಬತ್ತು ಹತ್ತೊಂಬತ್ತನೇ ವಾರ್ಡ್ನವ್ರು ನಾವು. ಯಾಕಂದ್ರೆ ನೀರಿನ ಸಮಸ್ಯೆ ಅಷ್ಟು ವಿಪರೀತ ಆಗ್ಯದಂತಂದ್ರೆ ಮೂವತ್ತು ಮಂದಿ ಇದೀವಿ ನಾವು. ಒಂದು ನಳ ಇತ್ತು ಇಷ್ಟು ವರ್ಷ, ಆದ್ರೂ ನಾ ನಳ ಹದಿನೈದು ದಿನ ಆಯ್ತು ಒಂದು ಚುಕ್ಕಿ ನೀರಿಲ್ಲ. ಬೇರೆ ನಳಕ್ಕೆ ಹೋದ್ರೆ ಅವರು ಒಂದು ಎರಡು ಕೊಡ ಅಷ್ಟೇ ನೀರು ಕೊಡ್ತಾರ. ಮತ್ತೆ ನಾಲ್ಕು ಕೊಡ ಬೇರೆ ಬೋರ್ಗೆ ಹೋದ್ವಿ ಅಂದ್ರೆ ನಿಮ್ಮ ಓಣ್ಯಾಗ ಬೋರ್ ಹಾಕಿಸ್ಕೊಂಡಿಲ್ಲ, ನಮ್ಮ ಬೋರ್ ಕೆಟ್ಟೋಗ್ತದ, ನಿಮ್ಮ ಬೋರ್ಗೆ ಹೋಗ್ರಿ ಅಂತಾರೆ. ನಮ್ಮ ಓಣ್ಯಾಗ ಬೋರ್ ಇಲ್ಲ, ನೀರಿಲ್ಲ. ನಾವು ಯಾವ ಥರ ಇರ್ಬೇಕಂತ ನಮ್ಮ ಮಕ್ಕಳಿಗೆ ಯಾವ ಥರ ಸ್ಕೂಲ್ ಕಳ್ಸಾಕೂ ನೀರಿಲ್ಲ. ಬಟ್ಟೆ ಹೋಗಿ ಪ್ರತಿ ಒಂದು ತಿಪ್ಲ ಆಗ್ಯದಂತಂದ್ರೆ ಒಂದು ಮೋರಿ ಇಲ್ಲ, ಒಂದು ಕಸ ಡಬ್ಬಿ ಕೊಟ್ಟಾರಂತಂದ್ರೆ ಕಸ ಹಾಕಕ್ಕೂ ಒಬ್ರು ಹಾಕೊಂಡು ಹೋಗಕ್ ಬರಲ್ಲ. ಅಷ್ಟು ಸ್ಲಮ್ ಏರಿಯಾ ಅಂತ ಹೆಸರು ಇಟ್ಬಿಟ್ಟಾರ. ನಮ್ಮ ಸ್ಲಮ್ ಅದೀವ್ ಅಂತ ಹೇಳಿ ಏನೋ ನಮ್ ಜೀವನಕ್ಕೆ ತಕ್ಕಂತ ಯಾವ್ದು ಒಂದು ವ್ಯವಸ್ಥೆ ಇಲ್ಲ, ಒಂದ್ ರೋಡ್ ಇಲ್ಲ, ಒಂದು ಬಾತ್ರೂಮ್ ಇಲ್ಲ. ಪ್ರತಿ ಒಂದು ಸಮಸ್ಯೆಗ ಐವತ್ತು ವರ್ಷದಿಂದ ನಾವಿಷ್ಟು ಹೋರಾಟ ಮಾಡ್ತಿದ್ವಿ ಅಂದ್ರೆ ಒಂದು ದಿವಸನೂ ಇಷ್ಟು ಬಂದಿಲ್ಲ ನಾವು. ಯಾಕಂದ್ರೆ ಇವತ್ತಿಲ್ಲ ನಾಳೆ ಆಗ್ತದಂತ ಇಷ್ಟು ದಿನ ಕುಂತೀವಿ. ಈಗ ನೀರಿನ ಸಮಸ್ಯೆ ಸಲುವಾಗಿ ಇಷ್ಟು ದೂರ ಕೊಡ ಹೊತ್ಕೊಂಡ್ ಬರ್ಬೇಕಂತಂದ್ರೆ ಇದೇ ಒಂದು ಕಾರಣ. ಬಂದು ನಮ್ಮ ಓಣಿ ಬಂದು ನೋಡಿ ಏನ್ ವ್ಯವಸ್ಥೆ ಇಲ್ಲ ಏನಿಲ್ಲ ಪ್ರತಿ ಒಂದನ್ನು ಗಮನಕ್ಕೆ ತಗೋಬೇಕಂತೇಳಿ ನಾವು ಹೇಳ್ತಿದೀವಿ.
ಈಗ ಏನಂತಾರೆ ಪುರಸಭೆ ಸದಸ್ಯರು?
ನೋಡ್ತಿ ನೋಡ್ತೀವಿ ಅಂತಿದಾರ, ಬಂದು ಮಾಡ್ತೀವಿ ಅಂತಿದಾರ. ಈಗ ಅವಾಗ ಅವಾಗ ಬಂದು ಹೋಗಿರಲ್ಲ, ಈ ಸಲ ಮಾಡಿಸ್ತೀವಂತ ಅದೇ ಒಂದು ಮಾತು ಹೇಳ್ತಿದಾರ. ಯಾರು ಬರವಲ್ರು, ಯಾರು ನೋಡವಲ್ರು.
ನಿಮ್ಮ ಕೌನ್ಸ್ಲರ್
ಮಹೇಂದ್ರ ನಾಯಕ್
ಏನಂತಾರೆ ಅವರು?
ಅವ್ರ ಏನಂತ ಹಾಕಿಸ್ತಿದ್ದೇವ ಅಂತ ಹಾಕಿಸ್ತೀವಿ ಅಂತಿದಾರ.
ಬರೇ ಎಷ್ಟು ದಿನ ಆಯ್ತು ನೀರು ಬರ್ಲಾರ್ದು?
ಹಾಕಿಸ್ತೀವಂತ ಹೇಳಿ ಅರ್ಧ ಹದಿನೈದು ದಿನ ಆಯ್ತು ಸರ್.
ಹಾಂ, ನಿಮ್ಮ ಹೆಸ್ರು?
ಬಸವರಾಜ್.
ಹಾಂ, ಏನು ವಿಷಯ?
ವಿಷಯ ಏನಿಲ್ಲ ಸರ್, ನಾವು ಸಣ್ಣವರಿದ್ದಾಗಲಿಂದ ಒಂದೇ ನೊಳ ಐತಿ, ಏನು ನೀರು ಮಾತ್ರ ಒಂದೇ ನೊಳ.
ಹಾಂ ಹಾಂ
ಅದು ಬರ್ತಾವ ಒಂದು ಹದಿನೈದು ಇಪ್ಪತ್ತು ಕೊಡ ಬರ್ತಾವೆ, ಬರೀ ಹೊಲಸು ನೀರು ಬರ್ತಾವ.
ಹಾಂ
ಜಾಫರ್ ಅಂಬೋರಿಗೆ ಮಿನಿಮಮ್ ಅಂದ್ರೆ ಒಂಬತ್ತು ತಿಂಗಳಿಂದ ಹೇಳ್ಕೊಂಡ್ಬಂದಿನಿ, ಒಂಬತ್ತು ತಿಂಗಳಿಂದ.
ಹ್ಞೂ
ಅವರು ಆ ಜಾಗಕ್ಕೆ ಆಗಂಗಿಲ್ಲಪ್ಪ ಅಂದ್ರೆ ಸರಿಯಪ್ಪ ಬೇರೆ ಜಾಗಕ್ಕೆ ಹಾಕ್ರಿ ಅಂತೇಳಿ ಬೇರೆ ಜಾಗದಲ್ಲಿ ತೋಡ್ತಾರ ಹೋಗ್ತಾರ, ತೋಡ್ತಾರ ಹೋಗ್ತಾರ, ಒಟ್ಟು ಕಲೆಕ್ಷನ್ ಕೊಡನೇ ಹೋಲ್ರು.
ಹ್ಞೂ
ಹೊಸ ಕಲೆಕ್ಷನ್ ಬೇಕು ನಮ್ಗೆ, ಇನ್ನೂ ಎರಡು ಬೇಕು, ನೊಳದ ನೀರು ಬೇಕು ಬೇಕು. ಹಾಂ, ನಾವಿರೋದಲ್ಲಿ ಸವಿತಾ ಸಮಾಜದವರೇ ಇದೀವಿ ಅಲ್ಲಿ ಇರೋದು.
ಹ್ಞೂ
ಎಷ್ಟು ಮಂದಿ ಗೊತ್ತಾ? ಟೋಟಲು ಹದಿಮೂರರಿಂದ ಹದಿನಾಲ್ಕು ಮಂದಿ ಇದೀವಿ ಸರ್. ಹ್ಞೂ, ಮನೆಗಳು
ಎಷ್ಟು ನಂಬರ್ ವಾರ್ಡ್ ನಿಮ್ಮ?
ಅದು ಹತ್ತೊಂಬತ್ತನೇ ವಾರ್ಡ್.
ಹತ್ತೊಂಬತ್ತು ವಾರ್ಡ್ ಯಾರು ಇದ್ದಾರೆ ಸದಸ್ಯರು?
ಅಲ್ಲ, ಮಹಿಳೆಯವ್ರು ಅಲ್ಲ ಮಾಡ್ಸಕ್ಕೆ ರೆಡಿ ಮೊನ್ನೆ ಮಾತಾಡಿ ಸರ್ ಬಂದು ನಾವು ಯಾವ ಅಂದ್ರೆ ಶನಿವಾರ ದಿನ ಮಾತಾಡಿದ್ರು ಬಂದು ಇಲ್ಲಿ ಹಾಕ್ಸಮಪ್ಪ ಅಂತ ಹೇಳ್ಯಾರ.
ಏನಂತಾರೆ ಸದಸ್ಯರು? ಹಾಂ, ಏನಂದ್ರೆ? ಏನಂದ್ರು? ಹಾಕ್ಸ್ತಾನಂತಾರ.
ಹಾಂ, ಪುರಸಭೆ ಸದಸ್ಯರು ಆಯ್ತು ರೀ ಮಾಡಿಸ್ತೀವಿ ಅಂತಂದ್ರೆ ನಾವೊಂದು ನೋಡಿ ಸರಿ ನೊಳ ಬ ನೊಳ ಬರ ನೊಳ ಹಾಕೋರು ನಾವು ಹೋಗ ನೊಳ ಹಾಕ್ಬೇಕು, ನಾವು ಹೋಗ್ಬೇಕು, ಇಲ್ಲಿ ಇರ್ತೀವಿ ನೋಡ್ರಿ.
ಈಗ ಇಲ್ಲಿ ಪುರಸಭೆ ಸದಸ್ಯರು ಏನಂತಾರೆ? ಹ್ಞೂ, ಏನಂದ್ರಿ?
ಇಲ್ಲ ಅದೇ ಕರೆಸ್ತೀವಿ ಕರೆಸ್ತೀವಿ ಅಂತಲ್ಲ. ಜಾಫರ್ ಸಾಬ್ರಿಗೆ ಹೇಳಿವಿ, ಇನ್ನೊಬ್ರು ಯಾರು ಇನ್ನೊಬ್ರು ಸಾಬ್ರು ಅವ್ರಿಗೂ ಹೇಳಿವಿ.
ಹ್ಞೂ ಹ್ಞೂ
ಏನು ಸರ್ ನಾವಿರೋದು ಭಾಳ ಜನ ಬಡ ಜನ ಅಂದ್ರೆ ಸವಿತಾ ಸಮುದ್ರ ಅಲ್ಲೇ ಇರೋದು ಮೇನ್ ಇಂಪಾರ್ಟೆಂಟ್ ಇರೋದು. ಏನ್ರಿ ಸರ್ ನಾವು ಹ್ಞೂ ಒಟ್ಟು ಯಾವ ಕೆಲಸ ಒಟ್ಟು ಆಗ್ತೇ ಇಲ್ಲ ನಮಗೆ. ಕಸದ ಗಾಡಿ ಹೇಳಿದ್ರೆ ಏ ರೋಡಿ ತೊಗೊಂಬರ ಅಂತಾರ ಅವ್ರು. ಕಸದವ್ರು ಏನಂತಾರ, ರೋಡಿ ತೊಗೊಂಬ ಅಂತಾರ. ಹಾಂ.
ಹ್ಞೂ.